Welcome back to my channel. ಸ್ನೇಹಿತರೆ, ಪ್ರತಿದಿನ ನಾವು ಮಾಡುವ ಒಂದು ಪರಿಹಾರಗಳು, ಪೂಜೆಗಳು, ವ್ರತಗಳು ಯಾಕೋ ನಮ್ಮ ಕೈ ಹಿಡೀತಾ ಇಲ್ಲ ಅನ್ನೋರೆಲ್ಲನೂ ಸಾಧಾರಣವಾಗಿ ಈ ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ ನಮಗೆ ಗೊತ್ತಿಲ್ಲದೆ ಸ್ನೇಹಿತರೆ. ಅದರಿಂದ ಅಡೆತಡೆಗಳು ಆಗಬಹುದು. ಅದಕ್ಕೂ ಮುಂಚೆ ಈಗ ನಮಗೆ ವಾರಾಹಿ ದೇವಿಯ ನವರಾತ್ರಿಗಳು ಬರ್ತಾ ಇದೆ. ಅದರ ಬಗ್ಗೆ ಪೂಜಾ ವಿಧಾನದ ಬಗ್ಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ಮಾಡಬೇಕು ಅನ್ನುವ ಒಂದು ಆಸಕ್ತಿ ಇದ್ದರೆ ತಪ್ಪದೇ ಕಮೆಂಟ್ ಮಾಡಿ. ಅದರ ಬಗ್ಗೆ ಪೂರ್ತಿಯಾಗಿ ನಾನು ಮುಂದಿನ ವಿಡಿಯೋನಲ್ಲೇ ತಿಳಿಸ್ಕೊಡ್ತೀನಿ. ನಮಗೆ ವಾರಾಹಿ ನವರಾತ್ರಿಗಳು ಬಂದು ಇದೇ ಆರನೇ ತಾರೀಕಿಂದನೇ ಪ್ರಾರಂಭ ಆಗ್ತಾ ಇದೆ. ಅಂದರೆ ಶನಿವಾರ ನಾವು ವಾರಾಹಿ ದೇವಿಯನ್ನು ಒಂಬತ್ತು ದಿನಗಳು ಆರಾಧನೆ ಮಾಡ್ತೀವಿ. ಯಾವ ರೀತಿ ಪೂಜೆ ಫಲಗಳು ನಮಗೆ ದಕ್ಕುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಈ ಒಂದು ಮಾಹಿತಿ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಈಗ ತುಂಬ ಜನ ಸ್ನೇಹಿತರೆ, ನಾವು ಮಂತ್ರಗಳನ್ನು ಜಪ ಮಾಡ್ತಾ ಇದ್ದೀವಿ, ಹಾಗೆ ಈ ಏಂಜಲ್ ನಂಬರ್ಸ್ನ ಬರ್ಕೊಳ್ತಾ ಇದ್ದೀವಿ, ಇದರಿಂದ ಬಹಳ ಒಳ್ಳೆಯ ರಿಸಲ್ಟ್ ಬಂದಿದೆ ಅಂತಂದ್ಬಿಟ್ಟು ಏಂಜಲ್ ನಂಬರ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ ಇದರ ಬಗ್ಗೆ ನಾನು ಕೂಡ ವೈಯಕ್ತಿಕವಾಗಿ ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಒಳ್ಳೆ ರಿಸಲ್ಟ್ ಬಂದಿದೆ, ಬಹಳ ಚೆನ್ನಾಗಿರೋದ್ರಿಂದ ನಿಮಗೂ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತಪ್ಪದೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ಆದರೆ ಬಹಳ ಗಟ್ಟಿಯಾಗಿ ನಮಗೆ ನಂಬಿಕೆ ಅನ್ನೋದು ಇರಲೇಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಅದಕ್ಕೂ ಮುಂಚೆ ನಿಮಗೆ ಇದಾಗುತ್ತೋ ಬಿಡುತ್ತೋ ಅನ್ನೋದು ಕ್ವಶನ್ ಬರಬಾರ್ದು. ಅದಕ್ಕೆ ಮೇಲೆ ನಂಬಿಕೆ ಅನ್ನೋದಿದ್ರೆ ತಪ್ಪದೆ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಗೊತ್ತೇ ಇರೋದಿಲ್ಲ ಸ್ನೇಹಿತರೆ. ಎಷ್ಟೋ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಈ ಒಂದು ಮಿರಾಕಲ್ ಅನ್ನೋದು ಒಂದಲ್ಲ ಒಂದು ದಿನ ಒಂದು ದಿನ ನಡೆದೇ ಇರುತ್ತೆ. ಎಲ್ಲರ ಜೀವನದಲ್ಲೂ ಅದ್ಭುತ ಅನ್ನೋದು, ಆಶ್ಚರ್ಯ ಅನ್ನೋ ರೀತಿಯಲ್ಲೇ ನಮಗೆ ಆ ಸೂಚನೆ ಅನ್ನೋದು ಬಂದಿರುತ್ತೆ. ಆದರೆ ಒಬ್ಬೊಬ್ಬರು ಅದನ್ನು ಅರಿವಿಗೆ ತಗೊಂಡಿರ್ತಾರೆ, ಇನ್ನೊಬ್ಬೊಬ್ಬರು ತಗೊಂಡಿರಲ್ಲ ಅಷ್ಟೇ. ಈಗ ನಾನು ಹೇಳುವ ಈ ಸಂಖ್ಯೆಗಳು ಸ್ನೇಹಿತರೆ, ಈ ಪಾಶ್ಚಿಮಾತ್ಯ ದೇಶಗಳಲ್ಲಿ ತುಂಬ ನಂಬುತ್ತಾರೆ. ನಮ್ಮ ರೀತಿ ಅವರು ಪೂಜೆ ಪುನಸ್ಕಾರಗಳು, ಮಂತ್ರ ಜಪ ಮಾಡೋದು, ಈ ವ್ರತಗಳು ಮಾಡೋದು ಈ ರೀತಿ ಎಲ್ಲ ಇರಲ್ಲ. ನಾವು ಎಷ್ಟು ದೈವಭಕ್ತಿಯಿಂದ ಈ ರೀತಿ ಫಾಲೋ ಮಾಡ್ತೀವೋ ಅಷ್ಟೇ ದೈವಭಕ್ತಿಯಿಂದ ಅವರು ಏಂಜಲ್ ನಂಬರ್ಸ್ನ ನಂಬುತ್ತಾರೆ. ತುಂಬ ಶ್ರದ್ಧಾಭಕ್ತಿಯಿಂದ ಅದನ್ನು ಫಾಲೋ ಮಾಡ್ತಾರೆ, ಅಷ್ಟೇ ಶ್ರದ್ಧಾಭಕ್ತಿಯಿಂದ ಕೆಲಸ ಕೂಡ ಮಾಡ್ತಾರೆ. ಆ ಕೆಲಸದಲ್ಲಿ ಅವರು ಯಶಸ್ಸು ಕಾಣ್ತಾ ಇದ್ದಾರೆ ಸ್ನೇಹಿತರೆ. ನಾವು ಕೆಲಸನೂ ಮಾಡಬೇಕು, ಅದರ ಜೊತೆ ನಮ್ಮ ಒಂದು ಪ್ರಯತ್ನಗಳು ಕೂಡ ಈ ರೀತಿ ಇರಬೇಕು. ಆಗ ಆ ದೈವ ಶಕ್ತಿ, ಆ ಒಂದು ಆಶೀರ್ವಾದ ಅನ್ನೋದು ಕೊಟ್ಟೇ ಕೊಡ್ತಾರೆ. ಇದನ್ನು ನಾವು ಪ್ರತಿನಿತ್ಯ ಫಾಲೋ ಮಾಡಬಹುದು. ಈ ಸಂಖ್ಯೆಗಳು ಬಹಳ ಶಕ್ತಿಯುತವಾಗಿರುತ್ತೆ. ನಾವು ಎಲ್ಲಿ ಬರ್ಕೊಳ್ತೀವಿ, ಆ ಬರ್ಕೊಳ್ಳುವಾಗ ನಮ್ಮ ಮನಸ್ಸಲ್ಲಿ ಏನೆಲ್ಲ ನಾವು ಅಂದ್ಕೊಳ್ತೀವಿ ಅನ್ನೋದ್ರ ಮೇಲೆ ತುಂಬ ಪ್ರಭಾವ ಇರುತ್ತೆ. ಯಾವಾಗ್ಲೂ ಒಂದು ಮನುಷ್ಯ ಅಂದ ಮೇಲೆ ಜಾಸ್ತಿ ನಮಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂನು ಒಂದು ಯುದ್ಧ ಮಾಡೋ ರೀತಿಯಲ್ಲೇ ಇರುತ್ತೆ. ಆದರೆ ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಆ ಒಂದು ಕೆಟ್ಟದ್ದು, ಅದು ಒಂದು ನೆಗೆಟಿವ್ ಏನಿರುತ್ತೆ ಅದೇ ನಮಗೆ ಒಂದು ಸ್ಪರ್ಶ, ಒಂದು ಆಕರ್ಷಣೆ ಅನ್ನೋ ರೀತಿಯಲ್ಲಿ ಅದು ಎಳಿತಾ ಹೋಗುತ್ತೆ. ಯಾರು ಯಾವುದನ್ನು ಜಾಸ್ತಿ ಒಂದು ರಿಸೀವ್ ಮಾಡ್ಕೊಳ್ತಾರೋ ಅದೇ ಸಿಗೋದು. ಅದಕ್ಕೋಸ್ಕರ ತಪ್ಪದೆ ನಾವು ಒಂದು ನೆಗೆಟಿವನ್ನು ಕಡಿಮೆ ಮಾಡಬೇಕು, ಪಾಸಿಟಿವನ್ನು ಜಾಸ್ತಿ ಮಾಡ್ಕೊಳ್ಬೇಕು ಪ್ರತಿಯೊಬ್ಬರು ಅಷ್ಟೇ ಸ್ನೇಹಿತರೆ. ಅದರಿಂದ ಈ ಸಂಖ್ಯೆಗಳನ್ನು ನೀವು ಬರ್ಕೊಳ್ಳುವಾಗ ನಿಮ್ಮ ಕೋರಿಕೆ ಅಥವಾ ನಿಮ್ಮ ಕನಸು, ಒಂದು ಆ್ಯಂಬಿಷನ್ನು ಏನಿರುತ್ತೆ ನೋಡಿ. ಸುಮಾರು ಜನಕ್ಕೆ ನಮಗೆ ದುಡ್ಡು ಗಳಿಸ್ಬೇಕು ಅನ್ನೋದಿದ್ರೆ, ಕೆಲವೊಬ್ಬರು ಬಿಸ್ನೆಸ್ಸು ನಮಗೆ ಚೆನ್ನಾಗಿ ಆಗಬೇಕು, ಕೆಲವೊಬ್ಬರು ಮನೆ ಮಠ ಕಟ್ಟಬೇಕು, ಹಾಗೆ ನಾವೊಂದು ಪ್ರಾಪರ್ಟಿ ತಗೊಳ್ಬೇಕು, ಒಂದು ಸುಂದರವಾದ ಮನೆ ಕಟ್ಟಬೇಕು, ನಮ್ಮದೊಂದು ಸೈಟ್ ಖಾಲಿ ಇದೆ, ಅದಕ್ಕೆ ನೂರೆಂಟು ವಿಘ್ನಗಳು ಬರ್ತಾ ಇದೆ. ಈ ರೀತಿ ಎಷ್ಟೋ ಸಮಸ್ಯೆಗಳಿಂದ ಪ್ರತಿನಿತ್ಯ ನಾವು ಬಳಲ್ತಾನೇ ಇರ್ತೀವಿ. ಅದಕ್ಕೋಸ್ಕರ ಪ್ರತಿನಿತ್ಯ ಇಷ್ಟು ಕಷ್ಟಗಳನ್ನ ಪಡುವಾಗ ಒಂದೇ ಸರಿ ನಮಗೆ ಇದು ಎಲ್ಲ ಸಮಸ್ಯೆಗಳು ತೀರೋಗೋದಿಲ್ಲ. ಆದರೆ ತಪ್ಪದೆ ಒಂದೊಂದೇ ಸಮಸ್ಯೆ ಅನ್ನೋದು ನಮಗೆ ತೀರ್ತಾ ಹೋಗುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಸಂಖ್ಯೆಗಳನ್ನು ನೋಡಿ ನೀವು ಈ ಒಂದು ಎಡಗೈಯಲ್ಲಿ ಒಂದು ಗ್ರೀನ್ ಪೆನ್ನಲ್ಲಿ ಈ ಸೆಂಟ್ರ್ನ ಒಂದು ಬೆರಳಲ್ಲಿ ಎರಡು ಮೂರು ಮೂರು ಎರಡು ಟೂ ಡಬಲ್ ತ್ರೀ ಟೂ ಈ ಸಂಖ್ಯೆಗಳನ್ನ ಬರ್ಕೊಳ್ಳಿ. ಯಾವಾಗಲೂ ನಾವು ಕೆಲಸ ಮಾಡ್ತಾ ಇರ್ತೀವಿ, ಅದು ಅಳಿಸೋಗ್ತಾ ಹೋಗುತ್ತೆ. ಆಮೇಲೆ ನೀವು ಅದನ್ನು ಮತ್ತೆ ಬರ್ಕೊಳ್ಬಹುದು. ಆ ಬರ್ಕೊಳ್ಳೋದ್ರಿಂದ ಎಷ್ಟೊಂದು ಬದಲಾವಣೆ ಅನ್ನೋದಾಗುತ್ತೆ ಅಂದರೆ ಒಂದು ಮಿರಾಕಲ್ ನಿಮಗೇನೆ ಗೊತ್ತಾಗುತ್ತೆ. ಚಮತ್ಕಾರಿ ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ಯಾವಾಗಲೂ ಚಮತ್ಕಾರ ನಡಿಬೇಕು ಅಂತ ಏನೂ ಇಲ್ಲ. ಯಾಕಂದರೆ ನಾವು ವಾಸ್ತವನ ಒಪ್ಕೊಳ್ಳೇಬೇಕು. ಕೆಲವೊಂದು ಸಮಯ ಅತಿ ಕಷ್ಟಗಳನ್ನ ಕೂಡ ನಾವು ಪಡ್ತಾ ಇರ್ತೀವಿ. ಆ ಕಷ್ಟಗಳನ್ನ ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ಈ ಒಂದು ಪರಿಹಾರಗಳು ಅಂತ ಹೇಳ್ತೀನಿ. ಈ ಪರಿಹಾರನ ಪ್ರತಿನಿತ್ಯ ನೀವು ಕೂಡ ಮಾಡಿಕೊಂಡು ನೋಡಿ. ಈ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಗ್ರೀನ್ ಪೆನ್ನು ಅನ್ನೋದು ನಮಗೆ ಬೇಗ ಒಂದು ಆಕರ್ಷಣೆ ಆಗುತ್ತೆ, ಅಂದರೆ ಆಕರ್ಷಿಸುತ್ತೆ. ನಾವು ಏನು ಅಂದ್ಕೊಂಡಿರ್ತೀವಿ ನೋಡಿ, ಆ ಒಂದು ಹಣಕಾಸಿನ ಸಮಸ್ಯೆಗೆ ಆಗಿರಬಹುದು ಅಥವಾ ಇನ್ನೇನೋ ನೀವು ಎಕ್ಸಾಮ್ ಬರೀತಾ ಇರೋದು, ಆರೋಗ್ಯ ಸಮಸ್ಯೆ, ಒಂದು ಮನೆ ಕಟ್ಟೋದು, ಈ ರೀತಿ ಎಷ್ಟೋ ಸಮಸ್ಯೆಗಳನ್ನ ನೀವು ಪಡ್ತಾ ಇರ್ತೀರ. ಆ ಸಮಸ್ಯೆಗಳನ್ನೆಲ್ಲ ನೀಗಿಸೋದಕ್ಕೆ ನಮ್ಮ ಒಂದು ಪ್ರಯತ್ನ ಈ ರೀತಿ ಇರುತ್ತೆ. ಇಷ್ಟೇ ಸುಲಭವಾದ ವಿಧಾನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.